ಬೆಂಗಳೂರಿಗೆ ಹೋದ್ರೆ ನಮ್ಮ ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆ ಸಿಗುತ್ತೆ, ವ್ಯವಸ್ಥೆ ಚೆನ್ನಾಗಿರುತ್ತೆ, ಬೇಗ ಗುಣಮುಖರಾಗಬಹುದು ಅನ್ನುವಂತಹ ಆಶಯವನ್ನ ಇಟ್ಕೊಂಡು ಬಡವರು ಮತ್ತು ಮಧ್ಯವರ್ಗದ ಜನ ಬೆಂಗಳೂರಿನ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿರುವಂತಹ ಮಕ್ಕಳು ಆಸ್ಪತ್ರೆ ಅಂದ್ರೆ ಇಂದಿರಾ ಗಾಂಧಿ ಆಸ್ಪತ್ರೆ ಅಂತ ಏನಿದೆ, ಸ್ಪೆಷಲೈಸ್ಡ್ ಮಕ್ಕಳಿಗೆ ಅಂತಾನೆ ಇರುವಂತದ್ದು ಸರ್ಕಾರಿ ಆಸ್ಪತ್ರೆ ಇದು. ಆದ್ರೆ ಇಲ್ಲಿ ಅವ್ಯವಸ್ಥೆ ಅನ್ನೋದು ತಾಂಡವ ಆಡ್ತಾ ಇದೆ. ಅಲ್ಲಿ ಹೋದಂತಹ ಪೋಷಕರಿಗೆ ನರಕ ದರ್ಶನವಾಗ್ತಾ ಇದೆ. ಮಕ್ಕಳಿಗೇನೋ ಚಿಕಿತ್ಸೆ ಸಿಗ್ತಾ ಇದೆ ಹೌದು, ಆದ್ರೆ ಪೋಷಕರಿಗೆ ಅಂದ್ರೆ ಆ ರೋಗಿಗಳ ಜೊತೆ ಹೋದಂತಹ ಪಾಲಕರಿಗೆ ಮಲ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ, ಶೌಚಾಲಯಕ್ಕೆ ಹೋಗ್ಬೇಕಂದ್ರೂ ದುಡ್ಡು ಕೊಟ್ಟೆ ಹೋಗ್ಬೇಕು. ಎಲ್ಲದಕ್ಕೂ ಹಣವನ್ನ ಕೀಳ್ತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳು. ಬನ್ನಿ ಹಾಗಾದ್ರೆ ಯಾವ ರೀತಿಯಾದಂತಹ ಅವ್ಯವಸ್ಥೆ ಅಲ್ಲಿದೆ ಮತ್ತೆ ಯಾವ್ಯಾವ ಸಮಸ್ಯೆಗಳಿಂದ ಜನ ಬಳಲ್ತಾ ಇದ್ದಾರೆ ನೋಡೋಣ.
ಬೆಂಗಳೂರಿನ ದೊಡ್ಡ ಆಸ್ಪತ್ರೆಗೆ ಬಂದ್ರೆ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅಂತ ಅದೆಷ್ಟೋ ಜನರು ರಾಜಧಾನಿಯ ಸರ್ಕಾರಿ ಆಸ್ಪತ್ರೆಗಳಿಗೆ ಚಿಕಿತ್ಸೆಗೆ ಬರ್ತಾರೆ. ತಮ್ಮ ಪುಟ್ಟ ಪುಟ್ಟ ಮಕ್ಕಳ ಆರೋಗ್ಯಕ್ಕಾಗಿ ದೂರ ದೂರದ ಊರಿನಿಂದ ಇಂದಿರಾಗಾಂಧಿ ಆಸ್ಪತ್ರೆಗೆ ಬರೋ ಜನರಿಗೆ ಇಲ್ಲಿ ನರಕ ದರ್ಶನವಾಗ್ತಾ ಇದೆ. ಮಲಗುವ ಜಾಗ, ಶೌಚಾಲಯ, ಕುಡಿಯೋ ನೀರಿಗೆ ಪೋಷಕರು ಪರದಾಡ್ತಾ ಇದ್ದಾರೆ. ಇನ್ನು ಇವೆಲ್ಲವೂ ಕೂಡ ಮಾಧ್ಯಮಗಳ ಕ್ಯಾಮೆರಾಗೆ ಸೆರೆಯಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆ ಇಂದಿರಾಗಾಂಧಿ ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ಇಲ್ಲಿ ಹೆಗ್ಗಣಗಳ ಬಿಲಗಳು ಕಂಡು ಬಂದಿವೆ. ಅಶುಚಿತ್ವ ತಾಂಡವವಾಡ್ತಾ ಇದೆ. ಎಲ್ಲೆಂದರಲ್ಲಿ ಬೆಡ್ಶೀಟ್ ಹಾಸಿಕೊಂಡು ಜನರು ಮಲಗುವಂತಹ ಪರಿಸ್ಥಿತಿ ಎದುರಾಗಿದೆ. ತಮ್ಮ ಮಕ್ಕಳನ್ನ ಕರೆದುಕೊಂಡು ಚಿಕಿತ್ಸೆಗೆ ಬರುವ ಪೋಷಕರಿಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲ. ಇಂದಿರಾಗಾಂಧಿ ಮಕ್ಕಳ ಆಸ್ಪತ್ರೆಗೆ ಬರುವವರಲ್ಲಿ ಸಾಕಷ್ಟು ಜನರು ಮಧ್ಯವರ್ಗದ ಮತ್ತು ಬಡವರ್ಗದ ಜನರೇ ಆಗಿರ್ತಾರೆ. ಆದ್ರೆ ತಮ್ಮ ಮಕ್ಕಳಿಗೆ ಚಿಕಿತ್ಸೆ ಸಿಗಬಹುದು ಅಂತ ಬರೋ ಜನರಿಗೆ ಇಲ್ಲಿ ಮಲಗಲು ಸೂಕ್ತ ಜಾಗವಿಲ್ಲ. ಕುಡಿಯೋ ನೀರು, ಶೌಚಾಲಯ ಬಳಸುವುದಕ್ಕೂ ಹಣ ಕೊಡಬೇಕಾಗಿರುವಂತಹ ಪರಿಸ್ಥಿತಿ. ಇನ್ನು ರೋಗಿಗಳ ಜೊತೆ ಬರೋ ಪೋಷಕರು ಹೈರಾಣಾಗಿ ಬಿಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿರುವ ಅವ್ಯವಸ್ಥೆಯನ್ನ ಅನಾವರಣ ಮಾಡೋದಕ್ಕೆ ಮಾಧ್ಯಮದವರು ಮುಂದಾದ್ರೆ ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಸಿಬ್ಬಂದಿಗಳು ಕ್ಯಾತೆ ತೆಗೆದಿದ್ದಾರೆ. ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ತಡೆ ಹಿಡಿದು ಆಸ್ಪತ್ರೆ ನಿರ್ದೇಶಕರಿಗೆ ಕರೆ ಮಾಡಿದ್ದಾರೆ. ಆತ ನಿರ್ದೇಶಕರು ಇಲ್ಲಿ ಯಾವ ಸಮಸ್ಯೆ ಇಲ್ಲ, ಜನರಿಗೆ ವಿಶ್ರಾಂತಿ ಗೃಹ ಇದೆ ಅಂತ ಸಬೂಬು ಕೊಟ್ಟಿದ್ದಾರೆ. ಆದ್ರೆ ವಿಶ್ರಾಂತಿ ಗೃಹ ಎಲ್ಲಿದೆ ಅಂತ ನೋಡಿದ್ರೆ ಜನ ಅದರ ಅವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಅಸಮಾಧಾನ ಹೊರಹಾಕಿದ್ದಾರೆ. ಅವ್ಯವಸ್ಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆಯನ್ನು ಸಿಗ್ತಾ ಇದೆ. ಆದ್ರೆ ದೂರ ದೂರದಿಂದ ಬರುವಂತಹ ಪೋಷಕರಿಗೆ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ನೀರು, ಮಲಗುವ ಜಾಗಕ್ಕೂ ಹಣ ನೀಡಬೇಕಾದ ಪರಿಸ್ಥಿತಿ ಇರೋದು ನಿಜಕ್ಕೂ ದುರದೃಷ್ಟಕರ. ಸದ್ಯ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕಾಗಿದೆ.